Welcome to Edu Karnataka. So ಇವತ್ತು ನೀವೆಲ್ಲರೂ ಕೂಡ S S L C second language English ಎಕ್ಸಾಮ್ನ complete ಮಾಡಿದ್ದೀರಾ. ಸೊ ಕಮೆಂಟ್ ಮಾಡಿ ತಿಳಿಸಿ, ಇವತ್ತಿನ ಒಂದು ಎಕ್ಸಾಮ್ಸಲ್ಲಿ ನಿಮಗೆ ಎಷ್ಟು ಮಾರ್ಕ್ಸ್ ಬರ್ಬೋದು ಅಂತೇಳಿ ಕಮೆಂಟ್ ಮಾಡಿ ತಿಳಿಸಿ. ಮತ್ತು ಇವತ್ತು ನಡೆದಂಥ ಒಂದು ಕ್ವಶನ್ ಪೇಪರಲ್ಲಿ ಸೊ ಅದರದ್ದು ಕೀ ಆನ್ಸರ್ಗಳನ್ನು ನೋಡ್ತಾ ಹೋಗೋಣ, ಸರಿಯಾದ ಉತ್ತರಗಳು ಯಾವುದು ಅಂತೇಳಿ ನೋಡ್ತಾ ಹೋಗೋಣ. ಸೊ ಇಲ್ಲಿ ಮೊದಲನೇ ಕ್ವಶನ್ ನೋಡ್ಬೋದು, choose the appropriate question tag for the following statement. ಇಲ್ಲಿ ಒಂದು ಸ್ಟೇಟ್ಮೆಂಟ್ನ ಕೊಟ್ಟಿದ್ದಾರೆ, students shouted in the class room. So ಇದಕ್ಕೆ ಸರಿಯಾದ ಉತ್ತರ option C didn't they. So ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ. ಸೊ ಎರಡನೇ ಕ್ವಶನ್ ನೋಡ್ಬೋದು, read the following and choose the infinitive. So ಇದಕ್ಕೆ ಸರಿಯಾದ ಉತ್ತರ so option D to survey. We sent a surveyor to survey your land so as to make a deed. So ಇದಕ್ಕೆ ಸರಿಯಾದ ಉತ್ತರ option D to survey. So ಮೂರನೇ ಕ್ವಶನ್ ನೋಡ್ಬೋದು. ಸೊ ಇಲ್ಲಿ read the given conversation and choose the language function for the underlined sentence. ಇಲ್ಲಿ ಒಂದು ಸೆಂಟೆನ್ಸ್ ಅನ್ನ ಅಂಡರ್ಲೈನ್ ಮಾಡಿದ್ದಾರೆ. Would you please give me your science record book. So ಇದಕ್ಕೆ ಯಾವುದು ಕನ್ವರ್ಸೇಷನ್ಸ್ ಅಂದ್ರೆ ಇಲ್ಲಿ ಲ್ಯಾಂಗ್ವೇಜ್ ಫಂಕ್ಷನ್ನ ಕೇಳಿದ್ದಾರೆ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ. ಸೊ ಇಲ್ಲಿ ಪ್ಲೀಸ್ ಅಂತೇಳಿ ಇದ್ರೆ ಸೊ ರಿಕ್ವೆಸ್ಟಿಂಗ್ ಆಗಿರುತ್ತೆ, ಆಪ್ಷನ್ ಬಿ ಸರಿಯಾದ ಉತ್ತರ. ಸೊ ಇಲ್ಲಿ ಮುಂದಿನ ಕ್ವಶನ್ ನೋಡಬಹುದು, read the following conversation and fill in the blank choosing the most appropriate words. So ಇದಕ್ಕೆ ಸರಿಯಾದ ಉತ್ತರ option C wouldn't have. So ಇಲ್ಲಿ ನೋಡ್ಬೋದು, ಇಲ್ಲಿ if you had reached the bus stop in the time you wouldn't have missed the bus. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ. ಸೊ ಇದಾದ್ಮೇಲೆ ಇಲ್ಲಿ ಒನ್ ಮಾರ್ಕ್ ಕ್ವಶನ್ಸ್ಗಳು ಬರ್ತಾ ಹೋಗುತ್ತೆ. ಸೊ ಐದನೇ ಕ್ವಶನ್ ನೋಡ್ಬೋದು, which one of the following words has one syllable. So ಯಾವ್ದು ಇಲ್ಲಿ ಒನ್ ಸಿಲೆಬಲ್ ಅನ್ನ ಹೊಂದಿದೆ ಅಂತ ಕೇಳಿದರೆ, ಸೊ ಇದಕ್ಕೆ ಸರಿಯಾದ ಉತ್ತರ ಇಲ್ಲಿ so clear and calm. So ಇವೆರಡೂ ಕ್ವಶನ್ಗಳು ಕೂಡ ಅಂದ್ರೆ ಇವೆರಡು ವರ್ಡ್ಗಳು ಕೂಡ ಒನ್ ಸಿಲೆಬಲ್ ಅನ್ನ ಹೊಂದಿದೆ. ಸೊ ಮತ್ತೆ ಕ್ಲೀನಿಂಗ್ ಮತ್ತೆ ಕ್ಲೀನರ್ ಏನಿದೆ ಇವು ಟೂ ಸಿಲೆಬಲ್ಗಳನ್ನ ಹೊಂದಿರುತ್ತೆ. ಸೊ ಸರಿಯಾದ ಉತ್ತರ ಕ್ಲಿಯರ್ ಬರೆದ್ರು ಕೂಡ ನಡೆಯುತ್ತೆ ಅಥವಾ ಕಾಮ್ ಬರೆದ್ರು ಕೂಡ ನಡೆಯುತ್ತೆ. ಸೊ ಸೊ ಆರನೇ ಕ್ವಶನ್ ನೋಡ್ಬೋದು, combine the word in column A with its collocative word in column B. So table. So ಇದಕ್ಕೆ ಯಾವುದು ಸರಿಯಾದ ಉತ್ತರ ಅಂತ ಇದ್ರೆ ಟೇಬಲ್ ಕ್ಲಾತ್ ಸರಿಯಾದ ಉತ್ತರ. ಸೊ ಏಳನೇ ಕ್ವಶನ್ ನೋಡ್ಬೋದು, fill in the blank using the correct article. Rajesh is dash ಕೊಟ್ಟಿದ್ದಾರೆ tallest boy in the class. ಸರಿಯಾದ ಉತ್ತರ ಇದಕ್ಕೆ the. Rajesh is the tallest boy in the class. ಸರಿಯಾದ ಉತ್ತರ ದಿ ಅಂತ ಬರೆದ್ರೆ ಸೊ ನಿಮಗೆ ಮಾರ್ಕ್ಸ್ ಬರುತ್ತೆ. ಸೊ ಎಂಟನೇ ಕ್ವಶನ್ ನೋಡ್ಬೋದು, identify the part of speech of the underlined word. So question ಕೊಟ್ಟಿದ್ದಾರೆ ನೋಡಿ ಇಲ್ಲಿ, workers lifted the heavy goods quickly. So ಇದಕ್ಕೆ ಸರಿಯಾದ ಉತ್ತರ ಇದು ಯಾವುದು ಅಂತ ಹೇಳಿದ್ರೆ so it is adverb. So adverb ಬರೆದಿದ್ರೆ ನಿಮಗೆ ಮಾರ್ಕ್ಸ್ ಸಿಗುತ್ತೆ. ಸೊ ಒಂಬತ್ತನೇ ಕ್ವಶನ್ ನೋಡ್ಬೋದು, fill in the blank using suitable linker. Nandini work hard dash she didn't get good result. So ಇದಕ್ಕೆ ಸರಿಯಾದ ಉತ್ತರ ಯೆಟ್ ಅಂತ ಬರುತ್ತೆ. Nandini worked hard yet she didn't get good results. ಹತ್ತನೇ ಕ್ವಶನ್ ನೋಡ್ಬೋದು, Fill in the blank with appropriate preposition ಕೇಳಿದ್ದಾರೆ. The king fought with a sword in the war. ಸರಿಯಾದ ಉತ್ತರ ವಿತ್. ವಿತ್ ಬರೆದಿದ್ರೆ ಸೊ ಕರೆಕ್ಟ್ ಆಗಿರುವಂಥ ಆನ್ಸರ್ ಆಗಿರುತ್ತೆ. ಇದಾದ್ಮೇಲೆ ಇಲ್ಲಿ ಲೆವೆಂತ್ ಕ್ವಶನ್ ನೋಡ್ಬೋದು. Fill in the blank with appropriate tense form of the verb given in brackets. So ಇಲ್ಲಿ ಬ್ರಕೆಟ್ ಅಲ್ಲಿ ಬಿ ಪ್ಲಸ್ ವೇಟ್ ಕೊಟ್ಟಿದ್ದಾರೆ. ಇಲ್ಲಿ ಒಂದು ಸೆಂಟೆನ್ಸ್ ನಾವು ಕಂಪ್ಲೀಟ್ ಮಾಡಬೇಕಾಗತ್ತೆ. Priyanka dash for her friend in the railway station yesterday. ಇದಕ್ಕೆ ಸರಿಯಾದ ಉತ್ತರ ವಾಸ್ ವೇಟಿಂಗ್ ಅಂತ ಬರೆದ್ರೆ ನಿಮಗೆ ಕರೆಕ್ಟ್ ಆದ ಉತ್ತರ ಆಗಿರುತ್ತೆ. Priyanka was waiting for her friend in the railway station yesterday. So ಹನ್ನೆರಡನೇ ಕ್ವಶನ್ ನೋಡ್ಬೋದು. Write the correct form of the word given in brackets. So ಬ್ರಕೆಟಲ್ಲಿ ಒಂದು ವರ್ಡ್ ಕೊಟ್ಟಿರ್ತಾರೆ, ಅದಕ್ಕೆ ಕರೆಕ್ಟ್ ಫಾರ್ಮ್ ಬರಿಬೇಕು. The chief guest stressed the importance of economic development of country. ತುಂಬ ಈಸಿ ಇದೆ. ಸೊ ಎಲ್ಲರೂ ಕೂಡ ಬರ್ದಿರ್ತಾರ ಅಂತ ಅನ್ಕೊಂಡಿದ್ದೀನಿ. ಸೊ ಇಲ್ಲಿಗೆ ಹದಿಮೂರನೇ ಕ್ವಶನ್ ನೋಡ್ಬೋದು. Use the word walk as noun in a sentence. So ನೀವು ಯಾವ್ದು ಬೇಕಾದ್ರೂ ಕೂಡ ಬರೀಬೋದು. ಸೊ ನಿಮ್ಮ ಸೆಂಟೆನ್ಸಲ್ಲಿ ಬರ್ದಿರ್ತಾ ಅಂತ ಅನ್ಕೊಂತೀನಿ. ಸೊ ಇಲ್ಲಿ ಒಂದು ಎಕ್ಸಾಂಪಲ್ ಹೇಳೋದಾದ್ರೆ, we went for a walk in the park after dinner. ಈ ರೀತಿ ಬರೆದ್ರೆ ಕೂಡ ನಿಮಗೆ ಸರಿಯಾದ ಉತ್ತರ ಆಗಿರುತ್ತೆ. ಸೊ ಹದಿನಾಲ್ಕನೇ ಕ್ವಶನ್ ನೋಡ್ಬೋದು. Change into comparative degree. So Vijay is the most intelligent student in the class. So ಇದು ಕಂಪ್ಯಾರಿಟಿವ್ ಡಿಗ್ರಿ. ಸೊ ಚೇಂಜ್ ಮಾಡಂತ ಕೇಳಿದರೆ ಕಂಪ್ಯಾರಿಟಿವ್ ಡಿಗ್ರಿಯಲ್ಲಿ. ಸೊ ಅದಕ್ಕೆ ಸರಿಯಾದ ಉತ್ತರ Vijay is more intelligent than any other student in the class. So ಹದಿನೈದನೇ ಕ್ವಶನ್ ನೋಡ್ಬೋದು. ಚೇಂಜ್ ಇಂಟು ಪ್ಯಾಸಿವ್ ವಾಯ್ಸ್ ಅಂತ ಕೇಳಿದ್ರೆ ತುಂಬ ಈಸಿ ಇದೆ. Doctors are treating the patient ಅಂತ ಕೇಳಿದ್ರೆ, ಸೊ ಇದನ್ನು ಪ್ಯಾಸಿವ್ ವಾಯ್ಸಲ್ಲಿ ಚೇಂಜ್ ಮಾಡಿದ್ರೆ the patient is being treated by doctors. ತುಂಬ ಈಸಿ ಇರುತ್ತೆ. ಸೊ ಯಾರೆಲ್ಲ ಕರೆಕ್ಟಾಗಿ ಬರೆದಿದ್ದಾರಾ ಕಮೆಂಟ್ ಮಾಡಿ ತಿಳಿಸಿ. ಸೊ ಹದಿನಾರನೇ ಕ್ವಶನ್ ನೋಡ್ಬೋದು. ಇಲ್ಲಿ ಒಂದು ಕನ್ವರ್ಸೇಷನ್ ಕೊಟ್ಟಿದ್ದಾರೆ. ಸೊ ಇಲ್ಲಿ ಸೊ ಇದನ್ನ ಏನು ಮಾಡಬೇಕಂತ ಹೇಳಿದ್ರೆ ಅಂಡರ್ಲೈನ್ ವರ್ಡ್ ಏನಿದೆ ಸೊ ಅದನ್ನ ರಿಪೋರ್ಟೆಡ್ ಸ್ಪೀಚ್ಗೆ ಕಂಪ್ಲೀಟ್ ಮಾಡಬೇಕಂದ್ರೆ ರಿಪೋರ್ಟೆಡ್ ಸ್ಪೀಚ್ಗೆ ಕನ್ವರ್ಟ್ ಮಾಡಬೇಕಾಗತ್ತೆ. ಇಲ್ಲಿ ನೋಡ್ಬೋದು, ಈ ರೀತಿ ಒಂದು ಕನ್ವರ್ಸೇಷನ್ ಕೊಟ್ಟು ಇಲ್ಲಿ ಅಂಡರ್ಲೈನ್ ಮಾಡಿದ್ದಾರೆ ಈ ಒಂದು ಸೆಂಟೆನ್ಸ್ಗೆ I am planning to go to my native place. ಮತ್ತೆ ಇಲ್ಲಿ ಕೆಳಗಡೆ ಲೈನ್ ಹಾಕೊಟ್ಟಿದ್ದಾರೆ. ಇದನ್ನ ನಾವು ರಿಪೋರ್ಟೆಡ್ ಸ್ಪೀಚ್ಗೆ ಕನ್ವರ್ಟ್ ಮಾಡಬೇಕಾಗತ್ತೆ. ಸೊ ಇಲ್ಲಿ ಸರಿಯಾದ ಉತ್ತರ ಏನು ಅಂದರೆ Suresh told Jayanth that he was planning to go to his native place. ಇದು ಸರಿಯಾದ ಉತ್ತರ. ಆದ್ಮೇಲೆ ಇದರ ಮುಂದಿನ ಕ್ವಶನ್ಗಳನ್ನ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀವಿ. ಸೊ ಪ್ರತಿಯೊಬ್ಬರು ಕೂಡ ಇದನ್ನೆಲ್ಲ ಕೂಡ ಫೋರ್ ಮಾರ್ಕ್ ಆಗಿರ್ಬೋದು. ಸೊ ನಿಮಗೆ ಇಲ್ಲಿ ಒಂದಾಗಿರೋದೇನೆಂದ್ರೆ ಗ್ರ್ಯಾಂಡ್ ಮಾ ಕ್ಲೈಂಬ್ಸ್ ಎ ಟ್ರೀ, ಇದನ್ನ ಸಮರಿನ ಮೂರು ಮಾರ್ಕ್ಸ್ಗೆ ನಿಮಗೆ ಕೇಳಿದ್ದಾರೆ ಈ ಸಲ. ಸೊ ಯಾರೆಲ್ಲ ಎಷ್ಟು ಮಾರ್ಕ್ಸ್ ಬರುತ್ತೆ ಇವತ್ತೇ ನಡೆದಂಥ ಎಕ್ಸಾಮ್ಸಲ್ಲಿ ಅಂತೇಳಿ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಮತ್ತು ಇಲ್ಲಿ ಹೇಳಿರುವಂಥ ಎಲ್ಲ ಆನ್ಸರಲ್ಲಿ ಸೊ ಯಾವುದಾದ್ರೂ ಮಿಸ್ಟೇಕ್ಸ್ ಆಗಿದ್ರೆ, ಸೊ ಬೈ ಮಿಸ್ಟೇಕ್ಸ್ ಆಗಿದ್ರೆ ಆಮೇಲೆ ನಿಮಗೆ ಕಮೆಂಟ್ ಸೆಕ್ಷನಲ್ಲಿ ಅಥವಾ ನಿಮಗೆ ಆ ನೆಕ್ಸ್ಟ್ ವಿಡಿಯೋದಲ್ಲಿ ಕ್ಲಾರಿಟಿ ಕೊಡ್ತೀನಿ. ಸೊ ಮಿಸ್ಟೇಕ್ಸ್ ಏನು ಕೂಡ ಆಗಿಲ್ಲ ಅಂತ ಅನ್ಕೋತೀನಿ. ಮಿಸ್ಟೇಕ್ಸ್ ಆಗಿದ್ರು ಕೂಡ ನಿಮಗೆ ನೆಕ್ಸ್ಟ್ ಕ್ಲಾರಿಟಿ ಕೊಡ್ತೀನಿ. ಸೊ ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನಿಮಗೆ ನೆಕ್ಸ್ಟ್ ಕ್ವಶನ್ಸ್ಗಳು ಎಲ್ಲ ಆನ್ಸರ್ ಕೂಡ ನಿಮಗೆ ಅಪ್ಲೋಡ್ ಆಗುತ್ತೆ. ಮತ್ತು ಮುಂದೆ ನಾಳೆ ಇಪ್ಪತ್ತೊಂಬತ್ತನೇ ತಾರೀಕು ನಿಮಗೆ ಸೋಷಿಯಲ್ ಸೈನ್ಸ್ ಎಕ್ಸಾಮ್ ಇದೆ. ಅದರದ್ದು ಕೂಡ ಇಂಪಾರ್ಟೆಂಟ್ ನೋಟ್ಸ್ ಆಗಿರ್ಬೋದು, ಕ್ವಶನ್ ಪೇಪರ್ ಆಗಿರ್ಬೋದು, ಫಿಕ್ಸ್ ಕ್ವಶನ್ಸ್ ಆಗಿರ್ಬೋದು, ಎಲ್ಲನೂ ಕೂಡ ಅಪ್ಲೋಡ್ ಮಾಡ್ತೀವಿ. ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಈ ಒಂದು ವಿಡಿಯೋನ ಎಲ್ಲ ವಿದ್ಯಾರ್ಥಿಗಳಿಗೆ ಶೇರ್ ಮಾಡಿ. Thank you.